ನಮಸ್ಕಾರ. ಈ ದಿನ ಜ್ಯೋತಿಷ್ಯ ಬೆಳಗು ಕಾರ್ಯಕ್ರಮದಲ್ಲಿ 27 ನಕ್ಷತ್ರಗಳ ಅದರಲ್ಲಿ 16ನೇ ನಕ್ಷತ್ರ ವಿಶಾಖ ನಕ್ಷತ್ರದ ಬಗ್ಗೆ ನೋಡೋಣ. ಈ ವಿಶಾಖ ನಕ್ಷತ್ರದ ಅಧಿಪತಿ ಗುರು. ಇದರಲ್ಲಿ 1, 2, 3ನೇ ಚರಣಗಳು ತುಲಾ ರಾಶಿಗೆ ಸೇರುತ್ತೆ. 4ನೇ ಚರಣ ಮಾತ್ರ ವೃಶ್ಚಿಕ ರಾಶಿಗೆ ಸೇರುತ್ತೆ. ತುಲಾ ರಾಶಿ ಅಧಿಪತಿ ಬಂದು ಶುಕ್ರನಾಗ್ತಾನೆ. ವೃಶ್ಚಿಕ ರಾಶಿ ಅಧಿಪತಿ ಬಂದು ಮಂಗಳ ಗ್ರಹ ಆಗುತ್ತೆ. ವಿಶಾಖ ನಕ್ಷತ್ರದ ಅಧಿಪತಿ ಗುರು ಆಗಿರೋದ್ರಿಂದ ಇವರು ಕಾಂತಿಯುತರಾಗಿರ್ತಾರೆ. ತುಂಬಾ ಅಟ್ರಾಕ್ಟಿವ್ ಫೇಸ್ ಇರುತ್ತೆ ಇವ್ರದ್ದು. ಮತ್ತು ಮಾತುಗಾರರಾಗಿರ್ತಾರೆ. ತುಂಬಾ ಒಳ್ಳೆ ಮಾತುಗಾರರು, ಸ್ವೀಟ್ ವಾಯ್ಸ್. ಆ ಧ್ವನಿಯಲ್ಲಿ ತುಂಬಾ ಅರ್ಥಗರ್ಭಿತವಾದ ಒಂದು ಸೌಂಡ್ ಬರ್ತಾ ಇರುತ್ತೆ ಅವರು ಒಂದು ಧ್ವನಿಯಲ್ಲಿ. ಬಹಳಷ್ಟು ಜನ ವೃಶ್ಚಿಕ ರಾಶಿಯವರು ಪ್ರಧಾನಿ ಕೂಡ ಆಗಿದ್ದಾರೆ. ಅವ್ರ ವಾಯ್ಸ್ ಧ್ವನಿ ಕೇಳಲಿಕ್ಕೆ ಎಲ್ಲಿಂದ ಬರ್ತಾರೆ ನೋಡಿ. ಪ್ರಧಾನಿ ಮೋದಿಜಿ ಅವರ ಧ್ವನಿ ಕೇಳಕ್ಕೆ, ಮಾತುಗಳನ್ನು ಕೇಳಕ್ಕೆ, ಭಾಷಣಗಳನ್ನು ಕೇಳಕ್ಕೆ ವೃಶ್ಚಿಕ ರಾಶಿ ಅವ್ರದ್ದು. ಕುಜ ಮತ್ತು ಗುರು ಕಾಂಬಿನೇಷನ್ ನಿಮ್ಮ ರಾಶಿ ಚಕ್ರದಲ್ಲಿ ಧ್ವನಿಗೆ ಒಳ್ಳೆ ಉತ್ತೇಜನವನ್ನು ಕೊಡ್ತಾನೆ. ಆ ವಾಯ್ಸ್ ಬಾಕ್ಸ್ ಇದೆಯಲ್ಲ, ಧ್ವನಿ ಪೆಟ್ಟಿಗೆ, ಅಷ್ಟೊಂದು ತೂಕ ಇರುತ್ತೆ ಅಲ್ಲಿ. ಆ ಧ್ವನಿ ಕೇಳಬೇಕು ಅಂತಾನೆ ಅನಿಸ್ತಾ ಇರುತ್ತೆ ಎಷ್ಟೋ ಜನಕ್ಕೆ. ಬಹಳಷ್ಟು ಜನ ಆ ಧ್ವನಿಯಿಂದನೇ ಮೋಡಿ ಆಗ್ತಾರೆ. ಹಾಗಿರುತ್ತೆ ವಿಶಾಖ ನಕ್ಷತ್ರದವರು. ಮತ್ತೆ ಇನ್ನೊಂದು, ಅವರು ಸಾಹಸ ಕಾರ್ಯ ಮಾಡುವವರು. ಈಸಿಯಾಗಿ ಯಾವುದನ್ನು ಅಷ್ಟು ಸರಳ ಬಿಟ್ಕೊಡೋರೇ ಅಲ್ಲ. ಸಾಹಸ, ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಹಾಕ್ತಾರೆ. ಮತ್ತು ಕಲಾವಂತರವರು. ನೋಡಿ ಹೆಂಗಿದೆ, ಸಾಹಸ ಕಾರ್ಯ ಮಾಡಕ್ ಹೋದಾಗ ಜಗಳ ಹಾಗೆ ಆಗುತ್ತಲ್ವಾ? ನೋಡಿ, ಜ್ಯೋತಿಷ್ಯ ಬೆಳಗು ಕಾರ್ಯಕ್ರಮದಲ್ಲಿ ಎಷ್ಟೊಂದು ಅರ್ಥಗರ್ಭಿತ ಇಲ್ಲಿ. ಜಗಳ ಆಗೋದು ಯಾವಾಗ ಹೇಳಿ? ಇದು ನಂದು ಅಂದಾಗ ತಾನೆ, ಯಾವುದೋ ಕಾರ್ಯಕ್ಕೆ ಮಾಡ ಹೋದ ತಾನೆ. ಕಾರ್ಯನೇ ಮಾಡಿಲ್ಲ ಅಂದ್ರೆ ಜಗಳನೇ ಆಗಲ್ಲ. ಜಗಳ ಆಗತ್ತೆ. ಕಲಾವಂತರು ಇವರು ಅಂದ್ರೆ ಏನೋ ಮಾಡ್ತಿದ್ದಾರೆ ಅಂತ ಅರ್ಥ. ಬಹಳಷ್ಟು ಅರ್ಥಗರ್ಭಿತವಾದ ಒಂದು ಈ ಜ್ಯೋತಿಷ್ಯ. ಮತ್ತು ಇವರು ತಂದೆ ಮತ್ತು ತಾಯಿಯಿಂದ ಸ್ವಲ್ಪ ದೂರ ಇರುವವರು. ಅವರು ಹತ್ರ ಇದ್ದು ಒಡನಾಟ ಇರಲ್ಲ ಅವ್ರ ಜಾತಕದಲ್ಲಿ. ಅದು ಆ ಒಂದು 9ನೇ ಮನೆಯಲ್ಲಿ ಸ್ವಲ್ಪ ಫುಟೇಜ್ ಇದೆ. ಮತ್ತು ಬಾಲ್ಯದಲ್ಲಿ ಕಾಯಿಲೆ ಇರೋರು, ಇವರು ಏನೋ ಒಂದು ರೋಗ ಪೀಡಿತರಾಗಿರ್ತಾರೆ ಇವರು. ಅಲ್ಲಿ ಬದುಕಿದ್ರು ಅಂದ್ರೆ ಸಮಾಜಕ್ಕೆ ಗಣ್ಯ ವ್ಯಕ್ತಿ ಆಗ್ಬಿಡ್ತಾರೆ ಇವರು. ವಿಶಾಖ ನಕ್ಷತ್ರದ ಇರೋದೇ ಹಂಗೆ. ಸಣ್ಣವರಿದ್ದಾಗ ಕಾಯಿಲೆ ಬಂದು ಏನಾದ್ರೂ ದೇಹ ಬಿಟ್ರೆ ಮತ್ತೊಂದು ಜನ್ಮ. ಬಟ್ ಅಲ್ಲಿ ಪುಟೆ ಚೆನ್ನಾಗಿತ್ತು, ಗ್ರಹಗತಿಗಳ ಆರೋಗ್ಯದ ಮನೆ ತುಂಬಾ ಚೆನ್ನಾಗಿತ್ತು ಅಂದ್ರೆ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗ್ಬಿಡ್ತಾರೆ ಮುಂದಿನ ಜೀವನದಲ್ಲಿ. ಅಷ್ಟು ಚೆನ್ನಾಗಿರುತ್ತೆ ಇವ್ರದ್ದು. ಮತ್ತು ಇನ್ನೊಂದು, ಇದು ರಾಕ್ಷಸ ಗಣಕ್ಕೆ ಸೇರೋದ್ರಿಂದ ನಾವು ಯಾವುದೇ ತರದ ಉಪಯೋಗಕ್ಕೆ ಕೊಡಲ್ಲ, ಉತ್ತಮ ಉಪಯೋಗ ಕಾರ್ಯಕಾಲಕ್ಕೆ. ಇದನ್ನ ನಾವು ಬಾವಿ ಮತ್ತು ರೈತರಿಗೆ ಬೋರಿಂಗ್ಗಳನ್ನು ಕೊಡಿಸ್ಲಿಕ್ಕೆ ಹೇಳ್ತೇವೆ. ಮತ್ತು ಧಾನ್ಯಗಳನ್ನ ಸಂಗ್ರಹ ಮಾಡ್ಲಿಕ್ಕೆ, ಭತ್ತ ಸ್ಟಾಕ್ ಮಾಡ್ಲಿಕ್ಕೆ, ಜೋಳ ಎಲ್ಲ ಏನೇನ್ ಧಾನ್ಯಗಳದಾವ ಎಲ್ಲ ರೈತರಿಗೆ, ವ್ಯಾಪಾರಸ್ಥರು ಅದನ್ನ ಸ್ಟಾಕ್ ಮಾಡ್ಲಿಕ್ಕೆ ಈ ನಕ್ಷತ್ರ ಶುಭ ಆಗಿರ್ತದೆ. ತುಂಬಾ ಒಳ್ಳೆ ನಕ್ಷತ್ರ ಸ್ಟಾಕ್ ಮಾಡಕ್ಕೆ ರೈತರಿಗೆ ಮಾತ್ರ. ಮತ್ತೆ ಇನ್ನೊಂದು ಏನಾಗುತ್ತೆ, ಈ ಗುರು ವಿಶಾಖ ನಕ್ಷತ್ರದ ಅಧಿಪತಿ ಗುರು ಆಗಿರೋದ್ರಿಂದ ಇವ್ರಿಗೆ ಪುಷ್ಪರಾಗ, ಹಳದಿ ಪುಷ್ಪರಾಗ ಸ್ಟೋನು ಹಚ್ಚಿ ಬರುತ್ತೆ. ಮತ್ತು ಇವರ ರಾಶಿಯಲ್ಲಿ ಎಸ್ಪೆಷಲಿ ತುಲಾ ರಾಶಿಗೆ ಬಂತು ಅಂದ್ರೆ ಅಲ್ಲಿ ವಜ್ರನ ಕಾಂಬಿನೇಷನ್ ಮಾಡ್ಕೋಬೇಕಾಗತ್ತೆ. ನಾಲ್ಕನೇ ಚರಣ ವೃಶ್ಚಿಕ ರಾಶಿಗೆ ಸೇರೋದ್ರಿಂದ ಅಲ್ಲಿ ಮಂಗಳ ಅವಳವನ್ನ ಕಾಂಬಿನೇಷನ್ ಮಾಡ್ಕೋಬೇಕಾಗುತ್ತೆ. ಈ ತರ ಒಂದು ಇವರ ವಿಶಾಖ ನಕ್ಷತ್ರದವರ ಜಾತಕ ವಿಶ್ಲೇಷಣೆ. ಮತ್ತು ನಿನ್ನೆ ಒಬ್ರು ಮೆಸೇಜ್ ಕಳಿಸಿದಿರಿ, ನಾವು ಸುಮ್ಮನಿದ್ರು ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಗುರುಗಳೇ, ಏನ್ ಮಾಡೋದು ಅಂತ ಕೇಳಿದಿರಿ. ಅದಕ್ಕೆ ತಮಿಳಿನಲ್ಲಿ ಒಂದು ಗಾದೆ ಇದೆ, ನಿಂದಕ ನೇರೆ ರಂಗನ ಚುಟಿಯೇ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ತಮಿಳಲ್ಲಿ, ನಿಂದಕ ನೇರೆ ರಂಗನ್ ಚುಟಿಯೇ. ನಿಂದಿಸುವವರನ್ನ ಮನೆ ಎದುರುಗಡೆ ಇಟ್ಕೋಬೇಕಂತೆ. ಯಾರು ನಿಮ್ಮನ್ನು ಬೈತಾರಲ್ಲ, ನಿಮ್ಮನ್ನ ತೆಗಳ್ತಾರಲ್ಲ, ಅಪಪ್ರಚಾರ ಮಾಡ್ತಾರಲ್ಲ, ಅವ್ರನ್ನ ಪಕ್ಕದಲ್ಲೇ ಇಟ್ಕೋಬೇಕಂತೆ. ಯಾಕೆ ಹೇಳಿ? ನಿಮ್ಮ ಕರ್ಮಗಳು ಸ್ವಚ್ಛಗೊಳ್ತವೆ, ಆಗ ನೀವು ಪರಿಪೂರ್ಣರಾಗ್ತೀರಿ, ಒಳ್ಳೆ ವ್ಯಕ್ತಿಗಳಾಗಿ ನಿಲ್ತೀರಲ್ಲಿ. ಹೀಗಾಗಿ ಯಾರಾದ್ರೂ ನಿಮ್ಗೆ ಹಿತಶತ್ರುಗಳು ಬೈದ್ರೆ, ತೆಗಳಿದ್ರೆ, ಹೊಟ್ಟೆ ಕಿಚ್ಚಪಟ್ರೆ, ಮತ್ಸರ ಪಟ್ರೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯಾಕೆ ಅಂದ್ರೆ ಅವರು ತಮ್ಮ ಕಡೆ ಗಮನ ನಿಮ್ಮಿಂದ ಎಳಿಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. Be careful. ನಿಮ್ಮ ಗಮನ ಅವ್ರ ಕಡೆ ಹೋಗ್ಲಿ ಅಂತ ಅವರು ತೆಗಳ್ತಿರ್ತಾರೆ. ನಿಮ್ಮ ಗಮನ ನಿಮ್ ಕಡೆ ಇರ್ಲಿ, ನಿಮ್ಮ ಗುರಿ ಕಡೆ ಇರ್ಲಿ, ಸಾಧನೆ ಕಡೆ ಇರ್ಲಿ, ನಿಮ್ಮ ನಂಬಿಕೆ ವಿಶ್ವಾಸದ ಕಡೆ ಇರ್ಲಿ, ಅವ್ರ ಕಡೆ ಹರಿಸ್ಬೇಡಿ. ಹೀಗಾಗಿ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಇಷ್ಟೇ, ಮೌನಂ ಶರಣಾಗತಿ ಗಚ್ಛಾಮಿ. ಮೌನದಲ್ಲಿ ಇದ್ಬಿಡಿ, ಶರಣಾಗತಿ ಆಗ್ಬಿಡ್ತದೆ ಎಲ್ಲ. ಓಕೆ, ಈ ದಿನದ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ.